ಗಿಡಗಳು ನೆಡುವ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದ ವಿಕ್ರಂ ಕಾಲೇಜಿನ ವಿದ್ಯಾರ್ಥಿಗಳು. 5 ಮತ್ತು 10 ಕರ್ನಾಟಕ ಬಿಎನ್ಎನ್ಸಿಸಿಯ ಎನ್ಸಿಸಿ ಕೆಡೆಟ್ಗಳಿಂದ ಏಕ್ ಪೇಡ್ ಮಾ ಕೆ ನಾಮ್ ಅಭಿಯಾನ. 5ನೇ ಕರ್ನಾಟಕ ಬೆಟಾಲಿಯನ್ ಎನ್ಸಿಸಿಯ ಕಮಾಂಡಿಂಗ್ ಆಫೀಸರ್ ಕರ್ನಲ್ ಲುನಿಕ್ ಬಸೂರಾಯ್ರವರ ನೇತೃತ್ವದಲ್ಲಿ ಮತ್ತು ಅವರ ಸಮರ್ಪಿತ ಬೋಧಕರ ತಂಡ ಎನ್ಸಿಸಿ ಗ್ರೂಪ್ ಬಿ ಬೆಂಗಳೂರಿನ 5 ಮತ್ತು 10 ಕರ್ನಾಟಕ ಬಿಎನ್ಎನ್ಸಿಸಿಯ ಎನ್ಸಿಸಿಯ ಕೆಡೆಟ್ಗಳು ಪರಿಸರಕ್ಕೆ ಗಮನಾರ್ಹ ಕೊಡುಗೆ ನೀಡಿದ್ದಾರೆ. ತಾಲೂಕಿನ ಮುತುಕದಹಳ್ಳಿಯಲ್ಲಿ 10,000ಕ್ಕೂ ಹೆಚ್ಚು ಮರಗಳನ್ನು ನೆಡುವ ಮೂಲಕ ಪರಿಸರ ಸಂರಕ್ಷಣೆಗೆ ಎನ್ಸಿಸಿ ತಂಡ ಮುಂದಾದರು. ಈ ವೇಳೆ ಕರ್ನಲ್ ಲುನಿಕ್ ಬಸವರಾಯ್ ಮಾತನಾಡಿ, ಪ್ರಧಾನಮಂತ್ರಿ ನರೇಂದ್ರ ಮೋದಿರವರು ವಿಶ್ವ ಪರಿಸರ ದಿನದಂದು ಪ್ರಾರಂಭಿಸಿದ ರಾಷ್ಟ್ರವ್ಯಾಪಿ ಏಕ್ ಪೇಡ್ ಮಾ ಕೆ ನಾಮ್ ಮತ್ತು ಏಕ್ ಕೆಡೆಟ್ ಏಕ್ ಪೇಡ್ ಅಭಿಯಾನಗಳೊಂದಿಗೆ ಸಂಯೋಜಿಸುತ್ತದೆ ಎಂದರು. ಈ ಕಾರ್ಯಕ್ರಮದಲ್ಲಿ ಚಿಂತಾಮಣಿ ನಗರದ ಪ್ರತಿಷ್ಠಾ ಕಾಲೇಜಾದ ವಿಕ್ರಮ್ ವಿದ್ಯಾಸಂಸ್ಥೆಯ ವಿದ್ಯಾರ್ಥಿಗಳು ಭಾಗವಹಿಸಿ ಸುಮಾರು 3,000ಕ್ಕೂ ಹೆಚ್ಚು ಗಿಡಗಳ ನೆಟ್ಟು ಎಲ್ಲರ ಗಮನ ಸೆಳೆದರು. ಭಾರತದ ಹಸಿರು ಹೊದಿಕೆಯನ್ನ ಹೆಚ್ಚಿಸುವ ಗುರಿಯನ್ನ ಹೊಂದಿರುವ ಅಭಿಯಾನದಲ್ಲಿ ಚಿಕ್ಕಬಳ್ಳಾಪುರ, ಚಿಂತಾಮಣಿ ಹಾಗೂ ಕೋಲಾರದಿಂದ ಬಂದ ಕೆಡೆಟ್ಗಳು ಉತ್ಸಾಹದಿಂದ ಭಾಗವಹಿಸಿದ್ರು. ಪ್ರಧಾನಮಂತ್ರಿಯವರು ತಮ್ಮ ಭಾಷಣದಲ್ಲಿ ನಮ್ಮ ಗ್ರಹವನ್ನ ಉತ್ತಮಗೊಳಿಸುವಲ್ಲಿ ಇಂತಹ ಸಾಮೂಹಿಕ ಪ್ರಯತ್ನಗಳ ಮಹತ್ವವನ್ನ ಒತ್ತಿ ಹೇಳಿದ್ರೆ, ಕಳೆದ ದಶಕದಲ್ಲಿ ಭಾರತದ ಅರಣ್ಯ ಪ್ರದೇಶವು ಗಮನಾರ್ಹವಾಗಿ ಹೆಚ್ಚಾಗಿದೆ ಎಂದು ಗಮನಿಸಿದ್ರು. ಸುಸ್ಥಿರ ಅಭಿವೃದ್ಧಿಯ ನಮ್ಮ ಅನ್ವೇಷಣೆಯಲ್ಲಿ ಈ ರೀತಿಯ ಉಪಕ್ರಮಗಳು ನಿರ್ಣಾಯಕ ಎಂದು ಅವರು ಎತ್ತಿ ತೋರಿಸಿದರು. ಈ ದೊಡ್ಡ ಪ್ರಮಾಣದ ಪ್ಲಾಂಟೇಶನ್ ಡ್ರೈವ್ನಲ್ಲಿ ಎನ್ಸಿಸಿ ಕೆಡೆಟ್ಗಳ ಒಳಗೊಳ್ಳುವಿಕೆಯ ರಾಷ್ಟ್ರ ಮತ್ತು ಪರಿಸರಕ್ಕೆ ಅವರ ಬದ್ಧತೆಯನ್ನ ಪ್ರತಿಬಿಂಬಿಸುತ್ತದೆ. ಕಾರ್ಯಕ್ರಮದಲ್ಲಿ ಕರ್ನಲ್ ಲೂನಿಕ್ ಬಾಸುರಾಯ್, ಲಕ್ಷ್ಮೀ ವಿದ್ಯಾಸಂಸ್ಥೆಯ ಖಜಾಂಚಿ ಡಾಕ್ಟರ್ ಎನ್ಆರ್ ವಿಕ್ರಮ್, ಮ್ಯಾನೇಜರ್ ನಾರಾಯಣ್ ರೆಡ್ಡಿ ಬಾಬು, ಸುಬ್ದಾರ ಶಿವು ಕುಮಾರ್ ಉಪಸ್ಥಿತರಿದ್ದರು.
ಮಾಡಬೇಕಂತ ಹೇಳಿದ್ದಾರೆ.
More than 600 students ಇದ್ದಾರೆ.
total 336 ಸ್ಟೂಡೆಂಟ್ಸ್ ಇದ್ದೀವಿ ನಾವು. ನಮ್ಮ ಸ್ಕೂಲಿನ ಬರೀ ನಮ್ಮ ಕಾಲೇಜಿಂದನೇ 360 ಪ್ಲಾಂಟೇಶನ್ ಮಾಡಬೇಕು ನಾವು ಅಂದ್ಕೊಂಡಿದ್ದೀವಿ.
ಅದ್ರ ಜೊತೆಗೆ 10,000 ಗಿಡಗಳನ್ನು 10,000
ನಾವು ಇವಾಗ 10,000 ಗಿಡಗಳನ್ನು ನೆಡ್ತಾ ಇದ್ದೀವಿ.
ಇದಕ್ಕೆ 600 ವಿದ್ಯಾರ್ಥಿಗಳು.
ಸ್ಟಾರ್ಟ್ ಅಂತೀವಿ. ಹಾಂ.
ನಾವು ಈ ಒಂದು ಸ್ವತಂತ್ರ ದಿನಾಚರಣೆ ಪ್ರಯುಕ್ತ ನಾವು ವಿಕ್ರಮ್ ಶಾಲೆಯಿಂದ 5 ಕಾರ್ NCC ಬೆಟಾಲಿಯನ್ನಿಂದ ನಾವು ಗಿಡ ನೆಡುವ ಒಂದು ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀವಿ. ಹಾಗಾಗಿ ಈ ಒಂದು ಗಿಡ ನೆಡುವ ಒಂದು ಪ್ರೋಗ್ರಾಮಲ್ಲಿ ಮಿನಿಮಮ್ ಅಂದರೆ ಇವತ್ತು ಈ ದಿನವನ್ನು 10,000 ಗಿಡಗಳನ್ನ ನೆಡೋಕ್ಕೆ ನಾವು 600 ವಿದ್ಯಾರ್ಥಿಗಳು ಇಲ್ಲಿ ಅಸೆಂಬಲ್ ಆಗಿದ್ದೀವಿ. ಹಾಗಾಗಿ ಈ ಒಂದು ಕಾರ್ಯಕ್ರಮ ತುಂಬ ಯಶಸ್ವಿಯಾಗಿ ನಡೀತಿದೆ, ಆದರೂ ತುಂಬ ಚೆನ್ನಾಗಿದೆ. ಇದು ಮಕ್ಕಳಿಗೆ ಒಂದು ಮುಂದೆ ಯಾವುದೇ ಒಂದು ವಿಚಾರವಾಗಿರ್ಬೋದು, ಲೀಡರ್ ನಾಯಕತ್ವ ಮಾಡೋದಕ್ಕೋಸ್ಕರ ತುಂಬ ಚೆನ್ನಾಗಿದೆ. ಧನ್ಯವಾದ.
ನಿಮ್ಮ ಹೆಸರು?
Yes, we are from KRCRS K Ragutahalli. ನಾವು ಪ್ರಧಾನಮಂತ್ರಿಗಳ ಆದೇಶದಿಂದ ಇಲ್ಲಿ ಬಂದು ಒಬ್ಬೊಬ್ರಿಗೊಂದೊಂದು ಗಿಡ ಅಂತೇಳಿ ಉಣ್ತಾ ಇದ್ದೀವಿ.
ಒಂದು ಒಬ್ಬ ತಾಯಿ.
ಒಬ್ಬ ತಾಯಿ ಒಂದು ಗಿಡ ಅಂತ ಉಣ್ತಾ ಇದೀವಿ. ಒಬ್ಬೊಬ್ಬರು ಒಂದೊಂದು ಗಿಡ ಉಣ್ತಾ ಇದ್ದೀವಿ. ಅವರ ಗೌರವ ಸಮರ್ಪಣೆಯಾಗಿ ನಾವಿಲ್ಲಿ ಬಂದು ಉಣ್ತಾ ಇದ್ದೀವಿ. ಒಬ್ಬೊಬ್ರು ಒಂದೊಂದು ಗಿಡ ಉಣಿದ್ದೀವಿ. We are from KRCRS K Ragutahalli. ನಾವು ಮುಖ್ಯಮಂತ್ರಿಗಳ ಆದೇಶದಿಂದ ಪ್ರಧಾನಮಂತ್ರಿ.
ಇರಿ ಇರಿ ಇರಿ. ಇರಮ್ಮ. ಇರಿ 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 ಇರಿ, ಒಂದು ನಿಮಿಷ, ಒಂದು ನಿಮಿಷ.
Kittur Rani Kittur Rani Chennamma residential school, K Ragutahalli.
ಎಲ್ಲ ಸುತ್ತು ಫಾರೆಸ್ಟ್ ಹೋಗೈತೆ, ನಮ್ಮ ಜಮೀನು ಮಾತ್ರ ಸ್ವಂತ ಅಲ್ಲ ಸರ್. ಊರ್ದೆ ಅದು ಇದು ದನಗಳು ಮೇಯ್ಸಕ್ ಬಿಟ್ಟಿದ್ರು ಜಮೀನುಗಳು ಎಲ್ಲ ಸುತ್ತು ಜಮೀನು ತಗೊಂಬಿಟ್ರು ಗೋಮಾಳ ಅಂತ ಹೇಳ್ಬಿಟ್ಟು ಅದನ್ನ.
ಕಾಡು ಗೋಕಾಡು ಗೋಮಾಳ. उधर ही बोलना करना, फिर साहब से उधर से बात करा लो।
उधर ही ले लेंगे आके।
लेके उधर नहीं ले लेंगे। ये रिजल्ट डाल।
ಇಲ್ಲೇ ಆಯ್ತಾ ಸರ್ ನಿಮ್ದು?
I am Commanding Officer 5 Karnataka NCC Battalion. And today, on the directions of the NCC Group Headquarter Bravo at Bangalore and the Prime Minister declaration of one Ek Ped Ek Maa ke liye and Ek Cadet Ek Ped, we are today planting here around 10,000 saplings. And from 5 Karnataka NCC Battalion and 10 Karnataka NCC Battalion, we have here around 600 to 700 cadets who will be planting these trees today. And my team of around 20 to 25 JCOs and instructors who are here and who will be helping the cadets and the ANOs and the other colleges and schools from this entire district of Chintamani and Chikballapur are participating in this plantation drive. And this will help this area of Chintamani, where the deforestation has taken place a lot, and it will help the place to again have lot of forestation and the things. Thank you so much.